Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? ಏನು ಗೊತ್ತಾ, ಇವತ್ತಿನ ಫಸ್ಟ್ ಡ್ಯೂಟಿ ಮಾಡ್ತಾ ಇದ್ದೀನಿ, ಸ್ಟ್ರೀಟ್ ಲೈಟ್ ಆಫ್ ಮಾಡೋದು. ಇದು ನನ್ನ ಡೈಲಿ ಬೆಳಿಗ್ಗಿನ ಒಂದು ಕೆಲಸ. ಸೊ ಹಾಗೆ ಗೈಸ್, ಮತ್ತು ಅದು ಅಲ್ಲದೆ ಇವತ್ತು ನನಗೆ ನನ್ನ ನಾದಿನಿ ಮನೆಗೆ ಹೋಗ್ಲಿಕ್ಕುಂಟು. ಸೊ ಹಾಗೆ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡುವ ಬನ್ನಿ. ನೋಡಿ, ಅಲ್ಲಿ ಕಾಂಕ್ರೀಟ್ ರಸ್ತೆ ಆಗ್ತಾ ಇದೆ. ಇಲ್ಲಿ ನೋಡಿ, ಅರ್ಧಕ್ಕರ್ಧ ಜಲ್ಲಿ ಇಲ್ಲಿಯೇ ಚೆಲ್ಕೊಂಡು ಹೋಗಿದ್ದಾರೆ. ಸರ್ಕಾರಿ ಸ್ವತ್ತು ಅಂದರೆ ಹಾಗೆ ಒಟ್ಟಾರೆ ಯೂಸ್ ಮಾಡೋದು. ದೀದಿ ಪೋಯಲ್. ಆ್ಯಕ್ಚುಲಿ ಎಂತ ಗೊತ್ತುಂಟ, ಇವಾಗ ನಾನೊಂದು ಲಾಂಗ್ ವಾಕಿಂಗ್ ಹೋಗ್ತಾ ಇದ್ದೇನೆ. ಅಂದರೆ ನನಗೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ನಾನು ಹೋಗ್ತಾ ಇರೋದು. ಮತ್ತು ಆಮೇಲೆ ಇಲ್ಲಿ ಅಲ್ಲಿಂದ ಬಂದು ನಾನು ನಾದಿನಿ ಮನೆಗೆ ಹೋಗಬೇಕು ಅಂತ ಇದ್ದೀನಿ. ಹಾಗೆ ಇವಾಗ ನನ್ನ ಹತ್ರ ಸದ್ಯಕ್ಕೆ ಇವಳು ಮಾತ್ರ ಇರೋದು. ಸಣ್ಣ ಮಸೀದಿ ಬಿಟ್ಟು ಮನೆಯಲ್ಲಿದ್ದಾಳೆ, ಅವಳನ್ನು ಬಿಟ್ಟು ಬಂದಿದ್ದೀನಿ. ಐಸ್ ಕ್ರೀಮು ಸೀತಾರ್ಗ್. ಹಾಂ, ಕಿನಿ ಕಿನಿ ಹಾಕಿ ಬಂದು ಐಸ್ ಕ್ರೀಮ್ ಬೇಡವಾ? ಹಾಂ, ಚೊಕೊಬಾರ್ ಕ್ಯಾಂಡಿ ಕುಲ್ಪಿ. ಕುಲ್ಪಿ ಆಗ್ಬೋದಾ ಅಂತ?
ಕುಲ್ಪಿ 15.
15.
ಹಾಂ.
പിന്നെ?
ಚೋಕೋಬಾರ್.
ಚೊಕೊಬಾರ್.
20.
20. ಕ್ಯಾಂಡಿ?
ಕ್ಯಾಂಡಿ 10.
10ರದೆವು ಅದೇವು. ಯಾ ಕಿಲಿಟೇನು.
ರೆಡ್.
ಹ್ಞೂ, ಎರಡು ಕೊಡಿ. ಫೋನ್ಪೇ ಉಂಟಾ?
ಸ್ಕ್ಯಾನರ್.
ಗೈಸ್, ನಿಮ್ಮ ಮನೆಯಲ್ಲಿ ಇದು ಈ ರೀತಿ ಎಲ್ಲಾದರೂ ಹೋಗಬೇಕಾದ್ರೆ ಅಳ್ಕೊಂಡು ಹೋಗೋರಿದ್ದಾರಾ? ನೋಡಿ ನೋಡಿ, ನಾವೀಗ ನಾದಿನಿ ಮನೆಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೀವಿ. ನೋಡಿ, ಇವರು ಅರೆ ಗಂಟೆ ಮಾತು ಇನ್ನೆಂಗುಂಡಲ್ಲಿ ಮಕ್ಕ. ಇಪ್ಪ ನಂಗೆ ರಿಕ್ಷೆ ಕಾತೋಲಿ ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಒಂದು ಅರ್ಧ ಗಂಟೆ ಏನಾದರೂ ಇದ್ರೆ ಡ್ರೆಸ್ಸಲ್ಲಿ ಫುಲ್ ಮನ್ ಮಾಡಿಬಿಡ್ತಾರೆ. ಬರೀ ಬರ್ರಿ ಪರ ಅದ ರಿಕ್ಷಾ ಅಂತ. ಫೈನಲ್ ಆಗಿ ನಾದಿನಿ ಮನೆಗೆ ತಲುಪಿದ್ವಿ. ಆಮೇಲೆ ಅವರು welcome drink ಎಲ್ಲರೂ ಕೊಡ್ತಾರಲ್ಲ, ಸೊ ಹಾಗಾಗಿ ನಮಗೂ ಕೂಡ welcome drink ಕುಡಿದು ನಾವು. ಅತ್ತೆ ಎಲ್ಲ ಇದ್ದರು, ಸೊ ಅಲ್ಲೇ ಇದ್ದಾರೆ. ಹಾಗೆ ಅಲ್ಲೇ ಇದ್ಬಿಟ್ಟು ತುಂಬ ಹೊತ್ತು ಇವತ್ತು ಇಡೀ ದಿನ ಅಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ದು. ಹಾಗೆ ಮಕ್ಕಳಿಗೂ ರಜೆ ಇತ್ತಲ್ವ, ಸೊ ಹಾಗೆ ಮಕ್ಕಳು ಆಟದಲ್ಲೇ ಮುಳುಗೋಗಿದ್ದಾರೆ. ಬಟ್ ನಾವು ಕೂತ್ಕೊಂಡ್ಬಿಟ್ಟು ಸುಮ್ಮನೆ ಮೊಬೈಲ್ ನೋಡಿಕೊಂಡು ಹಾಗೆ ಇದ್ವಿ. ಮತ್ತು ನನ್ನ ಮಾಸ್ಕ್ ಕೂಡ ಕಟ್ಟಾಗಿತ್ತು, ಸೊ ಅದಕ್ಕೆ ನಾನು ನನ್ನ ಫೇಸೇ ತೋರಿಸ್ತಾ ಇಲ್ಲ. ಮಕ್ಕಳ ಆಟ ನೋಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡಿದೆ. ಹಾಗೆ ಆಟ ಆಡಿ ಆಟ ಆಡಿ ಮಕ್ಕಳ ಆಟ ನೋಡಿ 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 ಮಧ್ಯಾಹ್ನ ಆಯಿತು. ಇವತ್ತು ಮಧ್ಯಾಹ್ನ ನಮಗೆ ಸ್ಪೆಷಲ್ ಆಗಿ ಬಿರಿಯಾನಿ ಎಲ್ಲ ಮಾಡಿದ್ದಾರೆ. ನಾವು ಬಂದಿದ್ದೀವಲ್ಲ, ಹಾಗೆ ಎಲ್ಲರೂ ಇದ್ವಿ, ನಾದಿನಿ ಅವರೆಲ್ಲ. ಹಾಗೆ ಮಕ್ಕಳಿಗೆ ನಾವು ಕೂಡ ಎಲ್ಲ ಊಟ ಮಾಡಿಬಿಟ್ಟು ಸಂಜೆ ತನಕ ಅಲ್ಲೇ ಇದ್ಬಿಟ್ಟು ಮತ್ತೆ ಹೊರಡಬೇಕು ಅಂತ ಇದ್ದೀವಿ.
ಗೈಸ್, ಸಂಜೆ 4 ಗಂಟೆ ಆಯಿತು. ಇನ್ನು 5 ಗಂಟೆ ಆಗುವಾಗ ನಾವು ಆಟೋ ಬರಬೇಕು ಅಂತ ಹೇಳಿದ್ದೀವಿ. ಹಾಗೆ ನನ್ನ ಮಾಸ್ಕ್ ಒಂದು ಸರಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಎಲ್ಲ ಟೀ ಕುಡಿತಾ ಇದ್ದಾರೆ ಹೊರಗಡೆ ಕೂತ್ಕೊಂಡು ಮಕ್ಕಳು ಕೂಡ. ಹಾಗೆ ಇನ್ನು ಟೀ ಎಲ್ಲ ಕುಡಿದು ಮಕ್ಕಳು ಕೂಡ ರೆಡಿ ಆಗಿಬಿಟ್ಟು ಹೋಗೋದು ಇನ್ನು ಮನೆಗೆ. ಸೊ ಗೈಸ್, ಟೀ ಎಲ್ಲ ಕುಡಿದು ರೆಡಿ ಆಗಿಬಿಟ್ಟಿದ್ದೀನಿ ಇವಾಗ ನಾನು. ಸೊ ಇನ್ನೇನಂದರೆ ಇನ್ನು ಮನೆ ಕಡೆ ಹೋಗೋದೆ. ಅದು ಅಲ್ಲದೆ ನಾಳೆ ಸ್ಕೂಲೆಲ್ಲ ಇದೆ. ಇವತ್ತು ಸಂಡೇ ಆಗಿರೋದ್ರಿಂದ ಬಂದಿದ್ದೀವಿ. ಹಾಗೆ ಇನ್ನು ಆಟೋ ಬರುತ್ತೆ. ಸೊ ಹಾಗಾಗಿ ಇನ್ನು ಮನೇಲೇ ಸಿಗುವ. ಓಕೆ. ಮತ್ತೆ ಅದೇ ಹಾಡು, ಅದೇ ರಾಗ. ಬಟ್ಟೆ ಎಲ್ಲ ಒಣಗೋಕೆ ಹಾಕಿರೋದು ತೆಗಿಬೇಕಷ್ಟೆ. ಮತ್ತೆ ಲೈಟ್ ಆನ್ ಮಾಡೋಕ್ಕೆ ಬಂದೆ. ಮತ್ತು ಇವಾಗಂತೂ ಸಂಜೆ 6 ಗಂಟೆ ಆಗ್ತಾ ಬಂತು. ಸೊ ಹಾಗಾಗಿ ಒಂದು ಸ್ಟ್ರೀಟ್ ಲೈಟ್ ಆನ್ ಮಾಡುವ, ಇದೇ ಕೆಲಸ ಡೈಲಿ ನನಗೆ. ಬನ್ನಿ. ಹೊರಗಡೆ ನಿಂತು ಟೈಮ್ ಹೋದದೇ ಗೊತ್ತಾಗಲಿಲ್ಲ. ಮಕ್ಕಳೆಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ನಾನು ಇನ್ನೂ ಮಲಗೋದು. ಗಂಟೆ 10:30 ಆಯಿತು. ಓಕೆ ಗೈಸ್, ಇನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, miss you.